ಎಲ್ಲರಿಗೂ ನಮಸ್ಕಾರ. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ ಎನ್ನುವ ಹಾಗೆ ಪತ್ರಕರ್ತ, ಸಾಹಿತಿ, ಕವಿ, ನಾಟಕಕಾರ, ವಿಮರ್ಶೆ ಮಾಡುವವರು, ಭಾಷಾಜ್ಞಾನಿ, ರಾಜಕೀಯ ವ್ಯಕ್ತಿ, ಸಮಾಜ ಸೇವಕ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು ನಮ್ಮ ಡಿವಿಜಿ. 1887 ಮಾರ್ಚ್ 17ರಂದು ಜನಿಸಿ 1975 ಅಕ್ಟೋಬರ್ 7ರಲ್ಲಿ ಮರಣ ಹೊಂದಿದವರು. ಇವರನ್ನು ಕನ್ನಡದ ಆಧುನಿಕ ಸರ್ವಜ್ಞ ಎಂದು ಪ್ರಸಿದ್ಧರಾಗಿದ್ದಾರೆ. ಮಕ್ಕಳಿಗೆ ಮೊದಲು ಅವರ ಬಗ್ಗೆ ಆಸಕ್ತಿ ಹುಟ್ಟಿಸಿ ನಂತರ ಅವರ ಸಾಹಿತ್ಯಕ್ಕೆ ಕೊಂಡೊಯ್ಯುವ ನಮ್ಮ ಪುಟ್ಟ ಪ್ರಯತ್ನ. ಅವರ ವನಕುಸುಮ ಕೃತಿ ಜೀವನದ ಆದರ್ಶದ ಸಂಕೇತ. ಇದಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಒಬ್ಬ ಬರೆದಂತೆ ಬದುಕುವುದು ಸಾಧ್ಯವೇ? ಬರದಂತೆ ಬದುಕಿ ಬದುಕಿದಂತೆ ಬರೆದವರು ನಮ್ಮ ಡಿವಿಜಿ. ಬದುಕು ಬರಹದ ಮಧ್ಯೆ ಅಂತರವಿಲ್ಲ. ಬರವಣಿಗೆಯೇ ಬದುಕಾಗಿ ಬದುಕೇ ಬರವಣಿಗೆಯಾದವರು. ಈ ಹೊಂದಾಣಿಕೆ ಬಹಳ ದೊಡ್ಡದು. ಅವರ ಕೇತಕಿ ವನ, ಅದರಲ್ಲಿ ಒಂದು ಕವನ ಬಾಳ್ಗೆಯ ತೋಟ. ಅದರಲ್ಲಿ ಹೀಗೆ ಹೇಳುತ್ತಾರೆ: ಧರೆಯ ಜೀವನವೆಲ್ಲ ಮರಣದ ಓಲುಗವೆನುತ ನರಳಿ ಫಲವೇನು ಸಖನೆ, ಪಾಳಡವಿ ಧರೆಯೆಂದು ಬಾಳು ಬರಿ ಕನಸೆಂದು ಗೋಳಿಟ್ಟೊಡೇನು ಸುಖವೇ, ಆದನಿತು ಸಂದನಿತು ಕಾದಲ್ಮೆ ನಲ್ಮೆಗಳ ಸಾರಿದ ಬದುಕು ಬರಿದೆ, ಆನಂದ ಪಡುವುದ ಬಿಟ್ಟು ದ್ವಂದ್ವದೊಳಿರ್ಪುದು ಸರಿಯೇ, ಸಾವ ಬೆದರಿನ ಸೆಕೆಗೆ ಜೀವ ಸುಖವನು ಬಿಸುಟು ಏವೈಪುದೊಂದು ಸೈವೇ. ಇದು ನಾವು ಹೇಗೆ ಬಾಳಬೇಕು ಎಂಬುದನ್ನು ತೋರಿಸುತ್ತದೆ. ಇನ್ನೊಂದು ನಿವೇದನದಲ್ಲಿ ದಾರಿಹೋಕರು ಎಂಬುದರಲ್ಲಿ ಹೀಗೆ ಹೇಳುತ್ತಾರೆ: ದಾರಿ ಹೋಕರು ನಾವು ಊರ ತೊಡಕಿಗೆ ನಮ್ಮ ಸೇರಿಸದೆ ಬಿಡಿರಿ ಸಕ್ಕರೆ. ಅಂದರೆ ನಾವು ದಾರಿ ಹೋಕರು, ಈ ಊರಿನ ರಾಜಕೀಯದಲ್ಲಿ ನಮ್ಮನ್ನು ಸೇರಿಸ್ಕೋಬೇಡಿ ಎನ್ನುವ ಅರ್ಥ. ಗುರುವಿನಾಣತಿಯಂತೆ ಚಲಿಸುತ್ತಿರುವವರು ನಾವು, ಇರಲಾರದಂ ಎರಡು ದಿನ ಒಂದೆಡೆ ಯಮಗಂ. ವಿಧಿ ಅಣಕಿಪದ ಕಂಡು ಹೆದರುವವರು ನಾವಲ್ಲ, ಎದುರುಗೊಳ್ಳುವೆದನು ವಿನಯದಿಂದ.
ಎದೆಯೊಳಗಿಹದೊಂದು ಸುಧೆಯ ಸಾರದ ಬಿಂದು, ಕಂಡ ಕಂಡುದನ್ನೆಲ್ಲ ಬೇಡುವವರು ನಾವಲ್ಲ, ಉಂಡು ಸುಖಿಸುವೆವು ಕೈಗೆ ಬಂದ ಫಲವ. ಎಮ್ಮ ಸುಖ ಎಮಗಿಹುದು ನಿಮ್ಮ ದುಗುಡವು ನಿಮಗೆ, ನಮ್ಮೂರು ನಮಗೆ ಸಾಕು. ಎಷ್ಟು ಅರ್ಥಗರ್ಭಿತವಾಗಿ ಸಾಮಾನ್ಯರಿಗೂ ಅರ್ಥವಾಗುವುದು ಡಿವಿಜಿ ಅವರ ಬರಹ. ಒಮ್ಮೆ ಡಿವಿಜಿ ಅವರಿಗೆ ಸನ್ಮಾನ ಸಮಾರಂಭದಲ್ಲಿ 1 ಲಕ್ಷ ರೂಗಳನ್ನು ಸನ್ಮಾನ ಮಾಡಿಕೊಟ್ಟಾಗ ಅವರು ಆ ಹಣ ಕೊಡುವವರಿಗೆ ಮೊದಲೇ ಹೇಳಿದ್ದರಂತೆ, ನಾನು ಇದನ್ನು ತಕ್ಷಣ ದೇಣಿಗೆ ರೂಪದಲ್ಲಿ ಕೊಡುತ್ತೇನೆ ಎಂದು. ಅವರ ಕೈಗೆ ಹಣ ಇಟ್ಟ ತಕ್ಷಣ ಅದೇ ಕಾರ್ಯಕ್ರಮದಲ್ಲಿ ಮುಂದೆ ಕುಳಿತಿದ್ದ ನಿಟ್ಟೂರು ಶ್ರೀನಿವಾಸ್ ಅವರನ್ನು ಕರೆದು 1 ಲಕ್ಷ ರೂಗಳನ್ನು ಅವರಿಗೆ ಕೊಟ್ಟು ಗೋಖಲೆ ಇನ್ಸ್ಟಿಟ್ಯೂಟ್ಗೆ ಕೊಡಿ ಎಂದು ಹೇಳಿದರಂತೆ. ಹಾಗಂತ ಅವರೇನೂ ಕೋಟ್ಯಾಧಿಪತಿಗಳಾಗಿರಲಿಲ್ಲ. ಇದಾದ ಮರುದಿನ ಡಿವಿಜಿ ಅವರ ಮನೆಯ ಹತ್ತಿರದ ಅಂಗಡಿಯಲ್ಲಿ ಸೇತುರಾವ್ ಎಂಬ ಪತ್ರಕರ್ತರು ಸಿಗರೇಟು ಕೊಂಡು ಸೇದುತ್ತಾ ನಿಂತಿದ್ದಾಗ ಡಿವಿಜಿ ಮನೆಯಿಂದ ಒಂದು ಚೀಟಿ ಬಂದಿತಂತೆ. ಆಗ ಇವರಿಗೆ ಅನಿಸಿತಂತೆ, ನಿನ್ನೆ ತಾನೇ 1 ಲಕ್ಷ ದಾನ ಮಾಡಿರುವವರು ಈ ಚೀಟಿಯಲ್ಲಿ ಏನು ಕಳಿಸಿರಬಹುದು ಎಂದು ಇಣುಕಿದರಂತೆ. ಅದರಲ್ಲಿ ಸಕ್ಕರೆ ಮತ್ತು ಟೀ ಪುಡಿಯನ್ನು ಕಳುಹಿಸಿಕೊಡಿ, ಸ್ವಲ್ಪ ದಿನದ ನಂತರ ಹಣ ಕಳುಹಿಸುತ್ತೇವೆ ಎಂದು ಬರೆದು ಅಂಗಡಿಗೆ ಕಳುಹಿಸಿದ್ದರಂತೆ ನಮ್ಮ ಡಿವಿಜಿಯವರು. ಒಮ್ಮೆ ಕೈಲಾಸಂರವರು ಡಿ.ವಿ. ಗುಂಡಪ್ಪನವರನ್ನು ಡಿಯೋ ವಿಲ್ಲಿಂಗ್ ಗುಂಡಪ್ಪ ಎಂದು ಕರೆದರಂತೆ. ಡಿಯೋ ಅಂದರೆ ಲ್ಯಾಟಿನ್ನಲ್ಲಿ ಗಾಡ್ ಎಂದು ಅರ್ಥ. ಅಂದರೆ ದೇವರು ಅಪೇಕ್ಷಿಸಿದಾಗ ಗುಂಡಪ್ಪ ಜನ್ಮ ತಾಳುತ್ತಾರೆ ಎಂದು. ಇನ್ನು ಮಂಕುತಿಮ್ಮನ ಕಗ್ಗ ಕನ್ನಡಿಗರ ಆಧುನಿಕ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಹೇಗೆ ಇಡೀ ಜೀವನದ ಸಾರಾಂಶ ಅಡಗಿದೆಯೋ ಹಾಗೆ ಕಗ್ಗಗಳಲ್ಲಿಯೂ ಜೀವನದ ಸಾರಾಂಶವಿದೆ. 1943ರಲ್ಲಿ ಮಂಕುತಿಮ್ಮನ ಕಗ್ಗ ಪ್ರಕಟವಾಯಿತು. ಇದರಲ್ಲಿ ನಾಲ್ಕು ಸಾಲಿನ ಪುಟ್ಟ ಪದ್ಯಗಳಿವೆ. ಒಟ್ಟು 945 ಕಗ್ಗಗಳಿವೆ. ನಮ್ಮ ಶಾಲೆಯ ಮಕ್ಕಳಿಗೆ ಕಗ್ಗಗಳ ಪರಿಚಯ ಮಾಡುವ ನಮ್ಮ ಒಂದು ಪುಟ್ಟ ಪ್ರಯತ್ನ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಕುಶಲ ಎಚ್.ಎಸ್. ನಾನು ವಿದ್ಯಾವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್ 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಪ್ರಸಿದ್ಧವಾದ ಮಂಕುತಿಮ್ಮನ ಕಗ್ಗದ ಒಂದು ಪದ್ಯವನ್ನು ಹೇಳುತ್ತಿದ್ದೇನೆ. ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ.
ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೂಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಡಿವಿಜಿ.
ನನ್ನ ಹೆಸರು ವಸುಮತಿ. ನಾನು 1ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಮಂಕುತಿಮ್ಮನ ಕಗ್ಗ. ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗುವ ನಗಿಸುವ ನಗಿಸಿ ನಗುವ ಬಾಳುವ ವರಮಿಗೆ ನೀನು ಬೇಡಿಕೊಳ್ಳ ಮಂಕುತಿಮ್ಮ. ಡಿವಿಜಿ. ನಮಸ್ಕಾರ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಸಾನ್ವಿ. ನಾನು 4ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತಿದ್ದೇನೆ. ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ, ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ? ಶಿಶಿಯಾಗು ನೀಂ ಮನದಿ, ಹಸುವಾಗು ಸಸಿಯಾಗು ಕಸಬರಕೆಯಾಗದಿರು. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಅಶ್ವಿನಿ. ನಾನು 4ನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತಿದ್ದೇನೆ. ವ್ಯರ್ಥವೇ ಜೀವನದ ಬಡಿದಾಟವೆನ್ನದಿರು, ಅರ್ಥಬಹುದು ನಿನಗೆ ಪೂರ್ಣ ದರ್ಶನದಿ, ಅರ್ಥಬಹುದು ನಿನಗೆ ಪೂರ್ಣ ದರ್ಶನದಿ. ನರ್ತಿಪನು ಜಡಜೀವ ರೂಪಂಗಳಲ್ಲಿ ಬೊಮ್ಮ, ನರ್ತಿಪನು ಜಡಜೀವ ರೂಪಂಗಳಲ್ಲಿ ಬೊಮ್ಮ, ಪೂರ್ತಿದ ನರಿಯೇ ಸೊಗ ಮಂಕುತಿಮ್ಮ.
ನನ್ನ ನಮಸ್ಕಾರಗಳು. ನಾನು ರೋಹಿಣಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಡಿ.ವಿ. ಗುಂಡಪ್ಪನವರ ಪ್ರಸಿದ್ಧವಾದ ಮಂಕುತಿಮ್ಮನ ಕಗ್ಗ ಎಂಬ ಕೃತಿಯಿಂದ ಆಯ್ದ ಒಂದು 4 ಸಾಲಿನ ಪದ್ಯಭಾಗವನ್ನು ಹೇಳುತ್ತೇನೆ. ಮುಳುಗದಿರು ಜೀವನದ ತೆರೆಯ ಮೇಲೀಜುತ್ತಿರು, ಒಳಿತ ಮಾಡು ಕೊಡುತ್ತ ಕೊಳುತ್ತ ಸಂತಸವ, ಕಳವಳಂಬಿಡದೆ ನಡೆ ಕಡೆಯ ಕರೆ ಬಂದಂದು ಮಿಳುತನಿರು ನೀ ಮಂಕುತಿಮ್ಮ.
ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಪುಷ್ಪಿತಾ. ನಾನು 8ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಪ್ರಸಿದ್ಧವಾದ ಪದ್ಯವನ್ನು ಹೇಳುತ್ತಿದ್ದೇನೆ. ಮಳೆಗೊಂದು ಬೆಳೆಗೊಂದು ಫಲಕ್ಕೊಂದು ಋತುವಂತೆ ಬೆಳೆಯಿಪುದು ಜೀವ ವೃಕ್ಷವ ಕಾಲನಿಯತಿ. ಮಳೆಗೊಂದು ಬೆಳೆಗೊಂದು ಫಲಕ್ಕೊಂದು ಋತುವಂತೆ ಬೆಳೆಯಿಪುದು ಜೀವ ವೃಕ್ಷವ ಕಾಲನಿಯತಿ. ತಿಳಿಯೋಳ್ತನಮಂ ವಿರುಕ್ತಿಯಂ ಮುಕ್ತಿಯಂ, ತಿಳಿಯೋಳ್ತನಮಂ ವಿರುಕ್ತಿಯಂ ಮುಕ್ತಿಯಂ, ಗಳಿಗೆ ಸರಿ ಸೇರ್ದದಂದು ಮಂಕುತಿಮ್ಮ, ಗಳಿಗೆ ಸರಿ ಸೇರ್ದದಂದು ಮಂಕುತಿಮ್ಮ. ಡಿವಿಜಿ.
ಶುಭೋದಯಗಳು. ನನ್ನ ಹೆಸರು ಲಕ್ಷ್ಮೀ ಪ್ರಸಾದ್. ನಾನು 8ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇನ್ನು ನಾನು ಮಂಕುತಿಮ್ಮನ ಕಗ್ಗದ ಒಂದು ಪ್ರಸಿದ್ಧ ಪದ್ಯವನ್ನು ಹೇಳುತ್ತಿದ್ದೇನೆ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ.
ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಡಿವಿಜಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಬೃಂದ. ನಾನು 7ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಮಂಕುತಿಮ್ಮನ ಕಗ್ಗಗಳಲ್ಲಿ ಪ್ರಸಿದ್ಧವಾದ ಒಂದು ಕಗ್ಗವನ್ನು ಹೇಳುತ್ತಿದ್ದೇನೆ. ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ ದುಡಿ ಕೈ ನಾದನಿತು ಪಡು ಬಂದ ಪಾಡು ಬಿಡು ಮಿಕ್ಕದನು ವಿಧಿಗೆ ಬಿಡದಿರುಪ ಶಾಂತಿಯನ್ನು ಬಿಡುಗಡೆಗೆ ದಾರಿಯದು ಮಂಕುತಿಮ್ಮ. ಡಿವಿಜಿ.
ನಾನು 7ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಮಂಕುತಿಮ್ಮನ ಕಗ್ಗಗಳಲ್ಲಿ ಒಂದು ಕಗ್ಗವನ್ನು ಹೇಳುತ್ತಿದ್ದೇನೆ. ಅಳಬೇಕು, ನಗಬೇಕು, ಸಮತೆಯ ಶ್ರಮವಿರಬೇಕು, ಹೊಳೆಯ ನೊರೆವಲು ಹೃದಯ ರಸ ಹರಿಯಬೇಕು, ಅಲೆಗೆ ನಲುಗದ ಬಂಡೆಯ ಮೊಲಾತ್ಮವಿರಬೇಕು, ತಿಳಿದವರ ಚರಿತವದು ಮಂಕುತಿಮ್ಮ, ತಿಳಿದವರ ಚರಿತವದು ಮಂಕುತಿಮ್ಮ. ಡಿವಿ.
ನನ್ನ ಹೆಸರು ಲೀನಾವಿ. ನಾನು 6ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಒಂದು ಪ್ರಸಿದ್ಧ ಕಗ್ಗವನ್ನು ಹೇಳುತ್ತಿದ್ದೇನೆ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವತಿಶಯದ ಧರ್ಮ, ನಗಿಸಿ ನಗುತ್ತಾ ನಗುವ ನಗಿಸುತ್ತಾ ಬಾಳುವ ವರವಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ. ಡಿವಿಜೆ. ಧನ್ಯ.
ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ತ್ರಿಷಾ. ನಾನು 5ನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತಿದ್ದೇನೆ. ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕು ನೂಕುತ್ತಿರು. ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂ ಜನುಮವನು ಮಂಕುತಿಮ್ಮ. ಡಿವಿಜಿ.
ಉದಯ. ನನ್ನ ಹೆಸರು ತನ್ಮಯ. ನಾನು 5ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತಿದ್ದೇನೆ. ಓಲೆಗಾರನಿಗೇಕೆ ಬರೆದ ಸುದ್ದಿಯ ಚಿಂತೆ, ಓಲೆಗಳ ನವರವರಿಗೈದಿಸಿರೆ ಸಾಕು, ಸಾಲಗಳು ಶೂಲಗಳು ನೋವುಗಳು ನಗುಗಳು ಕಾಲೋಟದವನೋಟ ಮಂಕುತಿಮ್ಮ. ಡಿವಿಜಿ. ಧನ್ಯವಾದ.
ಧ್ಯಾನದ ಶುಭೋದಯಗಳು. ನನ್ನ ಹೆಸರು ಸಿಂಚನ. ನಾನು 5ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತಿದ್ದೇನೆ. ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲಿ ಭವಿಕ ನಿನಗೆಷ್ಟಿಹುದೋ ಮರೆತು ನೀಂ ಕೊರಗುವುದು ಶಿವನಿಗೆ ಕೃತಜ್ಞತೆಯೇ ಮಂಕುತಿಮ್ಮ. ಡಿವಿಜಿ. ಧನ್ಯವಾದ.
ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಲಿಖಿತ್. ನಾನು 5ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮಂಕುತಿಮ್ಮನ ಕಗ್ಗದಿಂದ ಒಂದು ಪದ್ಯವನ್ನು ಹೇಳುತ್ತಿದ್ದೇನೆ. ಇರುವ ಕೆಲಸವ ಮಾಡು ಕಿರಿದೆನ್ನದೆ ಮನವಿಟ್ಟು ದೊರೆತುದು ಅಸಾಧವೆಂದುಣ್ಣು ಗೊಣಗಿಡದೆ ಧರಿಸಿ ಲೋಕದ ಬರುವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಡಿಂಪಲ್ ಜಿ. ನಾನು ಇಂದು 4ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಮಂಕುತಿಮ್ಮನ ಕಗ್ಗವನ್ನು ಹೇಳುತ್ತೇನೆ. ಮಾವು ಸೊಸ್ಯ ನೆಟ್ಟು ಬೇವುಣಲು ಸಿದ್ಧನಿರು,
ಬೇವುಣಲು ಸಿದ್ಧನಿರು ಭೂ ವಿಷಯದಿಂದ ರಸ ಮಾರ್ಪಡುವುದುಂಟು. ಈ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ, ಸೇವಕನು ನೀನಲ್ತೆ ಮಂಕುತಿಮ್ಮ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ನಿಶಿಕಾ ಎ. ನಾನು ಮೂರನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಮಂಕುತಿಮ್ಮನ ಕಗ್ಗ ಹೇಳುತ್ತಿದ್ದೇನೆ. ಏನು ಜೀವನದ ಅರ್ಥ, ಏನು ಪ್ರಪಂಚ ಅರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲ ನಾನು ಮುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ.
ನನ್ನ ಹೆಸರು ಚಿರುಸ್ಮಿತಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ವಿದ್ಯಾವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್. ಇಂದು ನಾನು ಹೇಳುತ್ತಿರೋ ಕಗ್ಗದ ಹೆಸರು ಮಂಕುತಿಮ್ಮನ ಕಗ್ಗ. ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ, ಕಣ್ಣಗೆಟುಕದೆ ಸಾಗುತ್ತಿಹುದೇ ದೈವದ ಸಂಚು, ತಣ್ಣಗಿರಿಸಾತ್ಮವನ್ನು ಮಂಕುತಿಮ್ಮ. ಡಿವಿಜಿ. ಧನ್ಯವಾದ.
ನನ್ನ ಹೆಸರು ಪೃಥ್ವಿ. ನಾನು ಮೂರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ವಿದ್ಯಾವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್. ನಾನು ಇವತ್ತು ಹೇಳುತ್ತಿದ್ದೇನೆ ಮಂಕುತಿಮ್ಮನ ಕಗ್ಗ. ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕಿವ ಸೂರ್ಯ ಚಂದ್ರದೊಂದು ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಡಿವಿಜಿ. ಧನ್ಯವಾದ.
ಬಾಂಧವಿ, ನಾನು ಎರಡನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ವಿದ್ಯಾವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್. ನಾನು ಈಗ ಮಂಕುತಿಮ್ಮನ ಕಗ್ಗ ಹೇಳುತ್ತೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಮಂಕುತಿಮ್ಮ ಕಗ್ಗ. ಮುಂದೇನು ಮತ್ತೇನು ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂಧಗಳ ಚಿಂತೆ, ವಂದಿಸುವನ್ಯಾರೋ ನಿನ್ನಲ್ಲಿ ಬೇರೆಹನೋ.